ನಿನ್ನೆ ಮಧ್ಯಾಹ್ನದಿಂದಲೇ ಹಾಸನದಲ್ಲಿ ಮುಷ್ಕರದ ಬಿಸಿ ತಟ್ಟಿದೆ. ಸಾರಿಗೆ ಬಸ್ಗಳಿಲ್ಲದೆ ನೂರಾರು ಪ್ರಯಾಣಿಕರು ಪರದಾಟವನ್ನೇ ನಡೆಸಿದ್ದಾರೆ ಹಾಸನದಲ್ಲಿ. ನಿನ್ನೆ ಸಂಧಾನ ಸಭೆ ವಿಫಲವಾಗ್ತಾ ಇದ್ದಂತೆ ಹಾಸನದಲ್ಲಿ ಮುಷ್ಕರದ ಬಿಸಿ ತಟ್ಟಿದೆ. ಪರದಾಟವನ್ನು ನಡೆಸಿದ್ದಾರೆ ಪ್ರಯಾಣಿಕರು. ಮಧ್ಯಾಹ್ನದಿಂದ ಕರ್ತವ್ಯಕ್ಕೆ ಗೈರಾಗಿದ್ದಾರೆ ಸಾರಿಗೆ ಸಂಸ್ಥೆಯ ನೌಕರರು. ಸಾರಿಗೆ ಬಸ್ ವ್ಯವಸ್ಥೆ ಮಾಡಿ ಅಂತ ಪ್ರಯಾಣಿಕರು ಒತ್ತಾಯವನ್ನ ಹೇರಿದ್ರು. ನಿಲ್ದಾಣದಲ್ಲಿದ್ದಂತಹ ಪೊಲೀಸರ ಬಳಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಪ್ರಯಾಣಿಕರು ಅಳಲನ್ನ ತೋಡ್ಕೊಂಡ್ರು. ತಿಪಟೂರು, ಅರಸೀಕೆರೆ ಸೇರಿದಂತೆ ಹಲವೆಡೆ ಬಸ್ಗಳ ಕೊರತೆಯಾಯಿತು. ದಿಢೀರಂತ ರಸ್ತೆಗಿಳಿದ ಖಾಸಗಿ ಸಾರಿಗೆ ಸಂಸ್ಥೆಗಳ ಬಸ್ಗಳು. ನಿನ್ನೆ ಪರಿಸ್ಥಿತಿ ಯಾವ ತರ ಇತ್ತು ಅಂದ್ರೆ, ಒಂದು ಕಡೆ ಸಂಧಾನ ಸಭೆ ವಿಫಲ ಆಗ್ತಾ ಇದ್ದಂತೆ ಬಸ್ ಚಾಲಕರು ಕೂಡ ಪ್ರಯಾಣಕ್ಕೆ ಮುಂದಾಗಲಿಲ್ಲ. ನಂತರ ಪ್ರಯಾಣಿಕರಿಗೆ ಸಂಕಷ್ಟಗಳ ಸರಮಾರಿಗೆಯಲ್ಲಿ ತಂದೊಡ್ತು. ನಂತರ ಆಲ್ಟರ್ನೇಟಿವ್ ವ್ಯವಸ್ಥೆ ಏನಾದರೂ ಮಾಡಿ ಸರ್ ಅಂತ ಅಲ್ಲಿರುವಂತಹ ಟಿಸಿಗಳನ್ನ ಕೇಳ್ತಾ ಇದ್ರು ಪ್ರಯಾಣಿಕರು. ನೋಡ್ತಾ ಇದ್ದಂತೆ ಅಲ್ಲಿ ಇದ್ದಕ್ಕಿದ್ದಂತೆ ಬೇರೆ ಬೇರೆ ಬಸ್ಗಳು, ಅಂದರೆ ಹೊರಭಾಗದಲ್ಲಿ ಇರುವಂಥ ಓಡಾಡುವಂಥ ಬಸ್ಗಳು, ಖಾಸಗಿ ಬಸ್ಗಳೆಲ್ಲವೂ ಕೂಡ ಅಲ್ಲಿ ಸ್ಥಳದಲ್ಲಿ ಧಾವಿಸಿತು. ಹಾಗಾಗಿ ಪ್ರಯಾಣಿಕರು ಕೊಂಚ ನಿರಾಳರಾದರು.
ವರಮಹಾಲಕ್ಷ್ಮಿ ಹಬ್ಬ ಇದೆ ಶುಕ್ರವಾರ. ಮತ್ತು ಇವರೆಲ್ಲ ಬಸ್ಗಳು ಇಲ್ಲ, ನಾವು ಹಳ್ಳಿ ಕಡೆಯವರು ಇರೋದೇ ಒಂದೊಂದೇ ಬಸ್ಸು, ನಮಗೆ ಲೆಕ್ಕಾಚಾರವಾಗಿ ಅಷ್ಟೇ ಗಂಟೆಗೆ ಒಂದು ಬಸ್ಸು ಈ ಥರ ಬಸ್ ಇರೋದು. ಇರೋ ಬಸ್ನ ಇವ್ರು ಸ್ಟ್ರೈಕ್ ಮಾಡ್ಕೊಂಡು ಅವ್ರ ಬೇಡಿಕೆಗಳನ್ನ ಇವ್ರು ಈಡೇರಿಸ್ತಾನೆಯ. ಬರೀ ಯಾವಾಗಲೂ ಹಿಂಗೆ ದುಡ್ಕೊಂಡೆ ಇರಿ ಅಂದರೆ ಅವ್ರಿಗೂ ಅವ್ರದ್ದೇ ಆಗಿರೋ ಫ್ಯಾಮಿಲಿ ಇರುತ್ತೆ, ಅವ್ರ ಬೇಡಿಕೆಗಳಿರ್ತವೆ. ಸರ್ಕಾರ ಅದನ್ನ ಗಮನಿಸ್ಕೊಂಡು ಅವ್ರನ್ನ ಕರೆದು ಕೂರಿಸ್ಕೊಂಡು ಅವ್ರ ಬೇಡಿಕೆನೇ ಈಡೇರಿಸ್ಬೇಕು. ಅದು ಬಿಟ್ಬಿಟ್ಟು ನಮ್ಮ ಸಾರ್ವಜನಿಕರಿಗೆ ತೊಂದರೆ ಮಾಡ್ಕೊಂಡು ನಾವು ಅದರಲ್ಲೂ ಸಿಟೀಲಿ ಇದ್ದವ್ರಿಗೆ ಹೆಂಗಾರ ನಮ್ಮ ಹಳ್ಳಿ ಕಡೆಯವ್ರಿಗೆ ನಮಗೆ ಬರಬೇಕು ಅಂದರೆ ಹಬ್ಬ ಇರೋದ್ರಿಂದ ನಾವು.
ಸರ್, ನಾನು ಮೈಸೂರು ಹೋಗಬೇಕಿತ್ತು ಆ್ಯಕ್ಚುಲಿ. ಇವಾಗ ಸುಮಾರು 1-1.5 ಗಂಟೆಯಿಂದ ವೆಯ್ಟ್ ಮಾಡ್ತಿದ್ದೀನಿ. ಬಟ್ ಬಸ್ಸೇ ಇಲ್ಲ ಸರ್. ನಮಗೊಂದು ಸ್ಟ್ರೈಕ್ದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದರೆ ಆಗ್ತಿತ್ತು. ಏನೂ ಇನ್ಫಾರ್ಮೇಷನ್ ಇರಲಿಲ್ಲ. ಆಗಲೇ ಬಸ್ಸೆಲ್ಲ ಸ್ಟಾಪ್ ಆಗಿಬಿಟ್ಟಿದೆ. ಇಲ್ಲಿ ಒಂದೇ ಬಸ್ ಇದ್ದಿದ್ದು, ತುಂಬ ಜನ ಹತ್ಕೊಂಡ್ರು ಆಲ್ರೆಡಿ. ಎಲ್ಲರನ್ನೂ ನೂಕಾಡಿ ಮಾಡಿ ಆ ರಶಲ್ಲಿ ಹತ್ತೋಕ್ಕೆ ಭಾರಿ ಕಷ್ಟ. ಇಲ್ಲಿ ಆಲ್ರೆಡಿ ಇನ್ನೂ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ. ವಯಸ್ಸಾದವರು ಎಲ್ಲೆಲ್ಲ, ಸ್ಟೂಡೆಂಟ್ಸ್ಗಳು, ನಮ್ಮಂಥವ್ರು ಎಲ್ಲ ಕಡೆ ಹೋಗೋರು ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಬಸ್ಸಸ್ ಇಲ್ಲ ಸರ್. ಅದೇ ಪ್ರಾಬ್ಲಮ್ ಆಗಿದೆ ನಮಗೆ.
ನಾವು ಇದ್ರ ಬಗ್ಗೆ ನೋಟಿಸ್ ಕೊಟ್ಟು 21 ದಿನ ನೋಟಿಸ್ ಕೊಟ್ಟಿದ್ವಿ. ಈವರೆಗೆ ಕರೆದು ಮಾತಾಡಿರಲಿಲ್ಲ. ಮುಖ್ಯಮಂತ್ರಿ ಸಭೆ ಕರೆದಿದ್ರು, ಸಭೆ ವಿಫಲ ಆಯಿತು. ಹಾಗಾಗಿ ನಾವು ಅನಿವಾರ್ಯವಾಗಿ ಮುಷ್ಕರ ಶುರುವಾಗುತ್ತೆ. ನಮ್ಮ ಡಿಮ್ಯಾಂಡ್ ಒಂದು ಎರಡೇ ಡಿಮ್ಯಾಂಡು, ಒಂದು 1/1/20ರಲ್ಲಿ ಲೇಟಾಗಾದಂಥ 38 ತಿಂಗಳು ಅರಿಯರ್ಸು ಮತ್ತು 1/1/24 ಹೊಸ ಅಗ್ರಿಮೆಂಟ್ ಆಗಬೇಕು. ಎರಡೇ ಡಿಮ್ಯಾಂಡ್, ಬೇರೆ ಏನು ಡಿಮ್ಯಾಂಡ್ ಇಲ್ಲ. ಇದನ್ನು ಮುಖ್ಯಮಂತ್ರಿ ಕೊಡ್ಲಿಕ್ಕೆ ನಿರಾಕರಿಸ್ತಾವ್ರೆ.